MadhwaHrudayaVasa ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ಭಗವಂತನ ಈ ಜಗತ್ತು ಅತ್ಯದ್ಭುತ ಸೃಷ್ಟಿ. ಭಗವಂತ ಕಪಟನಾಟಕ ಸೂತ್ರಧಾರ, ನಾವು ಅದರ ಪಾತ್ರಧಾರಿಗಳು. ಪ್ರತಿ ಸಂವತ್ಸರದಲ್ಲಿ ಹನ್ನೆರಡು ಮಾಸಗಳಿದ್ದಂತೆ ಈ ಮಾಸ ಕಾರ್ತೀಕ ಮಾಸ. ಆಷಾಢ ಶುದ್ಧ ಏಕಾದಶಿ ಇಂದ ಹಿಡಿದು ಕಾರ್ತೀಕ ಶುದ್ಧ ದ್ವಾದಶಿಯವರೆಗೆ ಚಾತುರ್ಮಾಸ, ನಾಲ್ಕು ತಿಂಗಳು ಅಂತ ಹೇಳುತ್ತೇವೆ. ಚಾತುರ್ಮಾಸ ಅದರ ವಿಶೇಷ ಏನೆಂದರೆ ಪರಮಾತ್ಮನು ಯೋಗ ನಿದ್ರೆಯಲ್ಲಿರುತ್ತಾನೆ. ಈ ನಾಲ್ಕು ತಿಂಗಳು ಯೋಗ ನಿದ್ರೆಯಲ್ಲಿ ಎಚ್ಚರಗೊಳ್ಳದೆ ನಿದ್ರಾವಸ್ಥೆಯಲ್ಲಿರುತ್ತಾನೆ. ವಿಶೇಷ ಸೂಚನೆ. ಆದರೆ ಪರಮಾತ್ಮ ನಿದ್ರೆಯಲ್ಲಿರುತ್ತಾನೆ. ಅದಕ್ಕೆ ಗೋಪಾಲದಾಸರು ಹೀಗೆ ಹೇಳುತ್ತಾರೆ. ಸ್ವರತ ಅನಪೇಕ್ಷ ಕಾಮಿ ನಿದ್ರಹೀನ ಅನಶನ ಸ್ಪರ್ಶ ರೂಪವಾಚ್ಯ ಶಬ್ದ ಅಮಿತ ಭೋಕ್ತನು. ಪರಮಾತ್ಮನು ಅಪ್ರಾಕೃತ ಶರೀರ, ನಮ್ಮಂತೆ ಸಾಮಾನ್ಯರಂತೆ ನಿದ್ರಾ ಅವಸ್ಥೆ ಆಲಸ್ಯ ಯಾವ ಕರ್ಮಗಳಿಂದ ದೂರನು ಅವನು, ನಿತ್ಯ ತೃಪ್ತನು. ಆದ್ದರಿಂದ ಈ ಯೋಗ ನಿದ್ರೆಯಲ್ಲಿರುವವನಿಗೆ ನಿದ್ರಾ ಅವಸ್ಥೆ ಹೇಗೆ ಅಂತ ಕೇಳಿದ್ರೆ ಇದರಿಂದೆಲ್ಲ ದೂರವಾದವನೇ ಪರಮಾತ್ಮ, ನಿತ್ಯ ತೃಪ್ತ. ಆದರೆ ಅದಕ್ಕೆ ಮಾರನೇ ದಿನ ದ್ವಾದಶಿಯ ಭಗವಂತ ಎದ್ದೇಳುತ್ತಾನೆ. ಆದ್ದರಿಂದ ಉತ್ಥಾನ ದ್ವಾದಶಿ ಅಂತ ಕರೆಯುತ್ತಾರೆ. ಹೇಗೆ ಚಾತುರ್ಮಾಸದ ನಾಲ್ಕನೇ ತಿಂಗಳು, ನಾಲ್ಕು ತಿಂಗಳು ಆಷಾಢ ಶುದ್ಧ ಏಕಾದಶಿಯಿಂದ ಹಿಡಿದು ಕಾರ್ತೀಕ ಶುದ್ಧ ದ್ವಾದಶಿಯವರೆಗೆ ಆಗ ಮಲಗುತ್ತಾನೆ. ಕಾರ್ತೀಕ ಶುದ್ಧ ದ್ವಾದಶಿ ಎಂದು ಎಚ್ಚರಗೊಳ್ಳುತ್ತಾನೆ. ಆದ್ದರಿಂದ ಉತ್ಥಾನ ದ್ವಾದಶಿ ಅಂತ ಕರೆಯುತ್ತಾರೆ. ಇದು ಏಕೆ ಎಂದರೆ ಈ ನಿದ್ರೆ ಎಚ್ಚರ ಇವೆಲ್ಲ ಭಗವಂತನಿಗೆ ಇಲ್ಲ. ಕೇವಲ ಭಕ್ತರಿಗೆ ತನ್ನ ಲೀಲೆಯನ್ನು ತೋರಿಸುವುದಕ್ಕೆ ಕಪಟ ನಾಟಕ ಸೂತ್ರಧಾರಿ ಈ ನಾಟಕವನ್ನು ಮಾಡುತ್ತಿದ್ದಾನೆ. ಮುಂದೆ ಉತ್ಥಾನ ದ್ವಾದಶಿಗೂ ತುಳಸಿ ಹಬ್ಬಕ್ಕೂ ಏನು ಸಂಬಂಧ ಅಂತ ತಿಳಿಯೋಣ. ಕಾರ್ತೀಕ ಮಾಸದ ವಿಶೇಷ. ಪ್ರಸ್ತುತ ಈಗ ಕಾರ್ತೀಕ ಮಾಸ ನಡೆಯುತ್ತಿದೆ. ಇದರ ಮಾಸ ನಿಯಾಮಕರು ಯಾರು ಎಂದರೆ ಇಂದಿರಾ ದಾಮೋದರ. ಕಾರ್ತೀಕ ಮಾಸ ಅಂದರೆ ದೀಪಾವಳಿ ಮುಗಿದ ತಕ್ಷಣ ಶುರುವಾಗುವ ಮಾಸ. ಪ್ರತಿ ಮನೆಗಳಲ್ಲೂ ದೀಪ ಜಗಜಗಿಸುತ್ತಾ ಇರುತ್ತದೆ. ಸಂತೋಷದ ದೃಶ್ಯ. ತುಳಸಿ ಅಂದರೆ ಅತ್ಯಮೂಲ್ಯ ವಸ್ತು. ತುಳಸಿಯ ಮುಂದೆ, ಮನೆಯ ಮುಂದೆ, ಮನೆಯ ಮಂದಿರದೊಳಗೆ ದೀಪ ಜಗಜಗಿಸುತ್ತಲೇ ಇರುತ್ತದೆ.
ಸ್ನೇಹಂ ದೀಪೋ ಯಥಾ ಧೃತ್ವ ಸರ್ವ ಲೋಕೋಪಜ್ಞಾನಂ ತಥಾ ಭಗವಾನ್ ಮಮ ಜ್ಞಾನಂ ಹೃದಿ ಧಾರೆಯ ಸಂತತಂ. ಈ ರೀತಿ ಹೇಳಿ ದೀಪವನ್ನು ಪ್ರಜ್ವಲನೆ ಮಾಡಬೇಕು. ಕಾರ್ತೀಕ ಮಾಸವನ್ನು ಪ್ರಾತಃ ಸಾಯಂ ಅಂದರೆ ಸೂರ್ಯೋದಯ ಆಗುವುದರ ಒಳಗೆ ಸ್ನಾನವನ್ನು ಮಾಡಬೇಕು. ಸಂಕಲ್ಪಪೂರ್ವಕ ಸ್ನಾನವನ್ನು ಮಾಡಬೇಕು. ದೀಪದಾನವನ್ನು ಮಾಡಬೇಕು. ಇದು ಬಹಳ ಮಹತ್ವವಾದದ್ದು. ಕಾರ್ತೀಕ ಮಾಸ ಎಲ್ಲ ಮಾಸಗಳಿಗಿಂತಲೂ ಅತ್ಯುತ್ತಮ. ಏನಂತ ಹೇಳ್ತಾರೆ ಅಂದ್ರೆ ವರ್ಷದ ಬ್ರೈಟೆಸ್ಟ್ ಮಾಸ ಅಂತ ಕರೀತಾರೆ. ಏಕೆಂದರೆ ದೀಪದ ಪ್ರಜ್ವಲನೆ, ದೀಪ ಪಾಪ ನಿವಾರಕ, ಜ್ಞಾನವನ್ನು ಬೆಳಗಿಸುತ್ತದೆ ದೀಪ. ಹೀಗೆ ಮುಂದೆ ಇನ್ನು ತುಳಸಿಯ ಮಹತ್ವವನ್ನು ತಿಳಿಯೋಣ. ತುಳಸಿ, ಶ್ರೀಕೃಷ್ಣ ತುಳಸಿಯನ್ನು ವಿವಾಹ ಆದ ದಿನ. ಆದ್ದರಿಂದ ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬ ಅಂತನೂ ಉತ್ಥಾನ ದ್ವಾದಶಿಯನ್ನು ಕರೆಯುತ್ತಾರೆ. ಹಾಗಾದರೆ ತುಳಸಿ ಯಾರು, ಅದರ ಮಹತ್ವವೇನು? ನಮ್ಮ ಮತ ಪಂಚಭೇದ ತಾರತಮ್ಯ ಇದನ್ನು ಕುರಿತು ಹೊರಟಿದೆ. ಜಗತ್ ಸತ್ಯ. ಪಂಚಭೇದ ತಾರತಮ್ಯದಲ್ಲಿ ಒಂದನೇ ಕಕ್ಷ ಶ್ರೀಮನ್ನಾರಾಯಣ, ಎರಡನೇ ಕಕ್ಷ ಲಕ್ಷ್ಮೀದೇವಿಯರು, ಮೂರನೇ ಕಕ್ಷ ಬ್ರಹ್ಮ ಮತ್ತು ವಾಯುದೇವರು, ನಾಲ್ಕನೇ ಕಕ್ಷ ಸರಸ್ವತಿ ಮತ್ತು ಭಾರತೀ ದೇವಿಯರು, ಐದನೇ ಕಕ್ಷ ಗರುಡ ಶೇಷ ರುದ್ರ, ಆರನೇ ಕಕ್ಷ ಜಾಂಬವತಿ ಕಾಳಿಂದಿ ನೀಲಾ ಭದ್ರ ಮೃತ್ಯುವಿಂದ್ರ ಮತ್ತು ಲಕ್ಷಣಾದೇವಿಯರು. ಈ ರೀತಿ ಒಂದರಿಂದ ಮೂವತ್ತೆರಡು ಕಕ್ಷಗಳು ನಮ್ಮ ಕಕ್ಷ ತಾರತಮ್ಯದಲ್ಲಿ. ಆರನೇ ಕಕ್ಷದವರಾದ ಜಾಂಬುವತಿ, ಸಾಕ್ಷಾತ್ ಶ್ರೀಕೃಷ್ಣ ಮಡದಿಯರಾದ ಜಾಂಬುವತಿಯೇ ಈ ತುಳಸಿ. ತುಳಸಿಯಲ್ಲಿ ಯಾವಾಗಲೂ ಮಹಾಲಕ್ಷ್ಮಿಯ ಸನ್ನಿಧಾನವಿರುತ್ತದೆ. ತುಳಸಿ ಎಂದರೆ ತುಲನೆಗೆ ಅಸಾಧ್ಯವಾದ ಸಸ್ಯ. ತುಳಸಿ ನೋಡಲು ಅತ್ಯಹರ್ಷ. ಪ್ರತಿ ಪ್ರತಿ ಮನೆಯಲ್ಲೂ ಪ್ರತಿ ಮಂದಿರದಲ್ಲೂ ತುಳಸಿಯ ಸನ್ನಿಧಾನ ಇರಬೇಕು. ತುಳಸಿಯ ಬೃಂದಾವನವಿರಲೇಬೇಕು. ತುಳಸಿಯು ಅತ್ಯಮೂಲ್ಯವಾದ ಸಸ್ಯ, ತುಲನೆಗೆ ಅಸಾಧ್ಯವಾದ ಸಸ್ಯ. ಆದ್ದರಿಂದ ಅದನ್ನು ತುಳಸಿ ಎಂದು ಕರೆಯುತ್ತಾರೆ. ಸರಿ, ಈ ತುಳಸಿ ಹೇಗೆ ಉದ್ಭವ ಆಯಿತು? ಪರಮಾತ್ಮ ಸೃಷ್ಟಿಯಲ್ಲೇ ಬಂತಲ್ಲ. ಈ ತುಳಸಿ ಹೇಗೆ ಉದ್ಭವ ಆಯಿತು, ಅದರ ಜನನ ಹೆಂಗೆ ಅಂತ ತಿಳಿದುಕೊಳ್ಳುವ. ಸಮುದ್ರ ಮಥನ, ಇದನ್ನು ಎಲ್ಲರೂ ಕೇಳೇ ಇರುತ್ತೀರಾ, ಭಾಗವತದಲ್ಲೂ ಬಂದಿದೆ. ಸಮುದ್ರ ಮಥನದ ಕಾಲದಲ್ಲಿ ದೈತ್ಯರು ದೇವತೆಗಳು ವಾಸುಕಿಯನ್ನು ಹಗ್ಗ ಮಾಡಿಕೊಂಡು ಮಂದರ ಪರ್ವತವನ್ನು ಬೆಟ್ಟದಂತೆ ಮಾಡಿ ಎಳೆಯುತ್ತಾರೆ. ಇಬ್ಬರು ಆ ಬೆಟ್ಟವನ್ನು ಎಳೆಯುತ್ತಾರೆ. ಯಾವಾಗಲೂ ಪರಮಾತ್ಮ ಪಕ್ಷಪಾತಿ ಆಗದೇ ಇದ್ದರೂ ಅವ ದೇವತೆಗಳ ಸಮ. ಯಾಕೆಂದರೆ ಅವರು ಪರಮಾತ್ಮ ಹೇಳಿದ ರೀತಿಯಲ್ಲಿ ಸತ್ಕರ್ಮವನ್ನು ಆಚರಿಸಿ ಆ ವಿಧಾನದಲ್ಲೇ ಭಗವಂತನಿಗೆ ಪ್ರಿಯವಾಗುವಂತೆ ನಡೆದುಕೊಂಡು ಹೋಗುತ್ತಾರೆ. ಈ ದೈತ್ಯರಾದರೂ ಎಲ್ಲ ಅಹಂ ಬ್ರಹ್ಮಾಸ್ಮಿ, ನಂದೇ ನಡಿಬೇಕು, ನಾನೇ, ನಂದೇ ಸರ್ವಸ್ವ ಎಂದು ಹೇಳಿಕೊಳ್ಳುತ್ತಾರೆ. ಈ ಮಂಥನ ಕಾಲದಲ್ಲಿ ಅಮೂಲ್ಯ ವಸ್ತುಗಳು ಉದ್ಭವವಾಯಿತು. ಆ ಅದರಂತೆಯೇ ಶ್ರೀ ಧನ್ವಂತರಿ ದೇವರು ಅಮೃತ ಕಲಶವನ್ನು ಹಿಡಿದು ಪ್ರಾದುರ್ಭವನಾಗುತ್ತಾನೆ. ಆಗ ಅಮೃತವನ್ನು ಕಂಡು ಭಗವಂತನ ಕಣ್ಣೀರಿನಿಂದ ಆನಂದ ಬಾಷ್ಪ ಸುರಿಯುತ್ತದೆ. ಭಗವಂತನ ಆ ಕಣ್ಣೀರಿನಿಂದ ಹನಿಯಾಗಿ ಹುಟ್ಟಿದ ಸಸ್ಯವೇ ಈ ತುಳಸಿ. ಅತ್ಯಮೂಲ್ಯ, ಅತ್ಯಪವಿತ್ರವಾದ ತುಳಸಿ. ನಮ್ಮ ಸಂಗೀತ ಪಿತಾಮಹರಾದ ಪುರಂದರದಾಸರು, ದಾಸಶ್ರೇಷ್ಠರು ತುಳಸಿಯನ್ನು ವಲ್ಲನೋ ಹರಿ ಕೊಳ್ಳನು ಎಂದು ಹೇಳಿದ್ದಾರೆ. ತುಳಸಿ ಇಲ್ಲದ ಪೂಜೆ ವಲ್ಲನೋ ಹರಿ ಕೊಳ್ಳನು. ನೀವು ಏನೇ ಮಿಸ್ ಮಾಡಿದರೂ ಪೂಜೆಯ ಸಮಯದಲ್ಲಿ ತುಳಸಿ ಇಲ್ಲದೆ ಒಂದ್ ಸ್ಟೆಪ್ ಇಡುವಂತೆ ಇಲ್ಲ, ನೋಡ್ಕೋಬೇಕು. ಸ್ನಾನದಿಂದ ಶುದ್ಧ, ಮುಂದೆ ಪೂಜೆಗೆ ಏನೇನು ಪರಿಕ್ರಮಗಳು, ಸಾಮಗ್ರಿಗಳು ಬೇಕು ನೀವು ನೋಡ್ಕೊಂಡೇ ಇರ್ತೀರಾ. ಶಾಸ್ತ್ರದಲ್ಲೂ ಅಷ್ಟೇ, ಏನೇ ಎಕ್ಸೆಪ್ಷನ್ ಇದ್ದರೂ ತುಳಸಿಗೆ ಮಾತ್ರ ನೋ ಎಕ್ಸೆಪ್ಷನ್ಸ್. ಆದರೆ ತುಳಸಿಯನ್ನು ಬಿಟ್ಟು ಪೂಜೆ ಮಾಡಿದರೆ ಸರ್ವತಾ ಪರಮಾತ್ಮ ಆ ಪೂಜೆಯನ್ನು ಸ್ವೀಕರಿಸುವುದಿಲ್ಲ. ಏಕೆಂದರೆ ಆ ಸಸ್ಯ ಅತ್ಯಮೂಲ್ಯ, ತುಲನೆ ಮಾಡಲು ಅಸಾಧ್ಯವಾದದ್ದು, ಶ್ರೀಕೃಷ್ಣನ ಪ್ರಿಯ ಶ್ರೀ ಮಹಾಲಕ್ಷ್ಮಿ ಸನ್ನಿಧಾನವಿರುತ್ತದೆ. ಆದ್ದರಿಂದ ತುಳಸಿಯ ಅತ್ಯಮೂಲ್ಯ, ಅತ್ಯವಶ್ಯಕ. ತುಳಸಿಯ ಬೃಂದಾವನ ಮನೆ ಮುಂದೆ ಇರಿಸುವುದರಿಂದ ಪ್ರಾಚೀನರು ಹಾಕಿಕೊಟ್ಟ ಪದ್ಧತಿ ಇದು. ಎಲ್ಲರ ಮನೆಯಲ್ಲೂ ತುಳಸಿ ಬೃಂದಾವನ ಇದ್ದರೆ ಅದು ನಿಯಮೇನ ಮಾಧ್ವರ ಮನೆ ಅನ್ನುತ್ತಾರೆ. ತುಳಸಿ ಪೂಜೆ ಎಲ್ಲರೂ ಸಾಮಾನ್ಯ ಜನರು ಮಾಡಿಕೊಂಡು ಬರುತ್ತಿದ್ದಾರೆ. ಏಕೆಂದರೆ ತುಳಸಿ ಅತ್ಯಶ್ರೇಷ್ಠ. ಮನೆಯಿಂದ ಹೋಗಿ ಬರುವಾಗಲೆಲ್ಲ ತುಳಸಿಗೆ ನಮಸ್ಕರಿಸಿದರೆ, ತುಳಸಿಗೆ ಪ್ರದಕ್ಷಿಣೆ ಹಾಕಿದರೆ ನಮ್ಮ ಕಾರ್ಯ ಅಸಾಧ್ಯ ಅಸಾಧ್ಯವಾಗಿ ಸಿದ್ಧಿಸದೇ ಇದ್ದರೂ ಸಿದ್ಧಿಸುತ್ತದೆ. ಅಲ್ಲದೆ ತುಳಸಿಯನ್ನು ತಾಗಿ ಮನೆಗೆ ಬಂದ ಗಾಳಿಯಿಂದ ಅನೇಕ ರೋಗಗಳೆಲ್ಲ ನಿವಾರಣವಾಗುತ್ತದೆ. ಹಾಗೆಯೇ ತುಳಸಿ ಇದ್ದ ಕಡೆ ಭೂತ ಪ್ರೇತಗಳ ಪೀಡೆ ಇರುವುದಿಲ್ಲ. ನೆಗೆಟಿವ್ ಥಾಟ್ಸ್ ಈ ಕಾಲದಲ್ಲಿ ಹೇಳುವಂತೆ ಏನೋ ಅದಂಗಾಯ್ತು ಇದಂಗಾಯ್ತು, ಅವ್ರು ಹಿಂಗ್ ಮಾಡಿದ್ರು ಇವ್ರು ಹಿಂಗ್ ಮಾಡಿದ್ರು, ಮೂಢನಂಬಿಕೆಗಳು. ಅಂದ್ರೆ ನಂಬುವ ಶಾಸ್ತ್ರದಲ್ಲಿ ಬರುವ ವಿಚಾರಗಳನ್ನು ನಂಬಲೇಬೇಕು. ಅದರಿಂದ ವಿಪರೀತ ಜ್ಞಾನ, ಅಂದ್ರೆ ಅದರಿಂದ ಇದಾಯ್ತು ಇದರಿಂದ ಅದಾಯ್ತು, ನಾವು ಮಾಡುವ ಪದ್ಧತಿಯನ್ನು ಬಿಟ್ಟು ಬೇರೆ ಕಡೆ ಸರಿದ್ರೆ ತುಳಸಿ ಬೃಂದಾವನ ಇಟ್ಟುಕೊಂಡು ನಂಬಿಕೆಯಿಂದ ಪೂಜೆ ಮಾಡಿದರೆ ನೆಗೆಟಿವ್ ಥಾಟ್ಸ್ ಇರುವುದಿಲ್ಲ ಅಂತ ಹೇಳುತ್ತಾರೆ. ಮುಂದೆ ತುಳಸಿ ತುಳಸಿ ಬೃಂದಾವನದಲ್ಲಿ ಸ್ತೋತ್ರ ರೂಪೇಣ ಹೇಳಲು ಹೇಳುತ್ತಾರೆ. ತುಳಸಿ ಯನ್ಮೂಲೇ ಸರ್ವತೀರ್ಥಾಣಿ ಯನ್ಮಧ್ಯೆ ಸರ್ವದೇವತ ಯದಗ್ರೇ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ತುಳಸಿಯಲ್ಲೇ ಎಲ್ಲ ನದಿಗಳು, ಎಲ್ಲ ಕ್ಷೇತ್ರಗಳು, ಎಲ್ಲ ದೇವತೆಗಳು, ಎಲ್ಲ ವೇದಗಳ ಸನ್ನಿಧಾನ ಇರುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ಒಮ್ಮೆ ನಾವು ತುಳಸಿಗೆ ಪ್ರದಕ್ಷಿಣೆ ಮಾಡಿದರೆ, ನಮಸ್ಕಾರ ಮಾಡಿಬಿಟ್ಟರೆ ಎಲ್ಲ ಕ್ಷೇತ್ರಗಳಿಗೆ, ದೇವತೆಗಳಿಗೆ, ವೇದಗಳಿಗೆ ನಮಸ್ಕಾರ ಹಾಕಿದಂತೆ ಆ ಪುಣ್ಯ ಲಭಿಸುತ್ತದೆ. ಇಷ್ಟೆಲ್ಲ ಆಧ್ಯಾತ್ಮಿಕ ಮಹತ್ವ ತುಳಸಿಗೆ ಇದೆ. ಇದೆ ಅಲ್ಲದೆ ಮೆಡಿಕಲ್ ಅಂಡ್ ಮೆಂಟಲ್ ಬೆನಿಫಿಟ್ಸ್ ಕೂಡ ಹಲವಾರು ಇದೆ. ತುಳಸಿ ಹಲವಾರು ಔಷಧೀಯ ಗುಣಗಳನ್ನು ಹೊಂದಿಕೊಂಡಿರುವ ಸಸ್ಯ. ತುಳಸಿ ಡ್ರಾಪ್ಸ್ ಅಂತಾನೆ ಸಿಗುತ್ತೆ. ಈಗ ಏನೇ ಕೆಮ್ಮಾದ್ರೂ ಜ್ವರ ನೆಗಡಿಗೂ ತುಳಸಿ ಬಳಸ್ರಪ್ಪ ಅಂತ ಹೇಳುತ್ತಾರೆ. ತುಳಸಿ ನೀರು ತಗೊಳ್ಳಿ ಅಂತ ಹೇಳುತ್ತಾರೆ. ಇಂಥ ಅಮೂಲ್ಯ ಸಸ್ಯ ಈ ತುಳಸಿ. ಹೀಗೆ ಹೇಳುತ್ತಾ ಹೋದರೆ ತುಳಸಿಯ ಮಹತ್ವ ಬೇಕಾದಷ್ಟು, ನಮ್ಮ ಸಾಮಾನ್ಯರಿಗೆ ನಿಲುಕವಾದಷ್ಟು. ತುಳಸಿಯ ಪೂಜೆಯನ್ನು ನಾವು ಪ್ರತಿನಿತ್ಯ ಮಾಡಬೇಕು. ಗಂಡಸರು, ಹೆಂಗಸರು, ಅದರಲ್ಲೂ ಬುದ್ಧಿ ತಿಳಿದಾಗಿನಿಂದ ಪುಟ್ಟ ಪುಟ್ಟ ಕನ್ಯೆಯರು, ಬಾಲಕನ್ಯೆಯರು ತುಳಸಿಗೆ ನೀರು ಹಾಕಿ ಅರಿಶಿನ ಕುಂಕುಮ ಹೂವನ್ನು ಇರಿಸಿ ನಮಸ್ಕಾರ ಮಾಡಿ ನಂತರ ನಿರ್ಮಾಲ್ಯವನ್ನು ಸ್ವೀಕರಿಸಿ ಏನಾರ ಆಹಾರವನ್ನು ತೆಗೆದುಕೊಂಡರೆ ತಾವು ಆರೋಗ್ಯವಂತರಾಗಿರುತ್ತಾರೆ. ಅವರು ಅವರಿಗೆ ಬೇಕಾದೆಲ್ಲ ಲಭ್ಯವಾಗುತ್ತದೆ. ಇದು ಶಾಸ್ತ್ರ ಶಾಸ್ತ್ರದಲ್ಲಿ ಹೇಳಿರುವುದು ಸತ್ಯ. ತುಳಸಿ ಅವತ್ತು ಶ್ರೀಕೃಷ್ಣನಿಗೂ ತುಳಸಿಗೂ ದೇವಿಗೂ ವಿವಾಹ ಮಾಡಬೇಕು. ಅದನ್ನು ಉತ್ಥಾನ ದ್ವಾದಶಿ ಎಂದು ಕರೆಯುತ್ತಾರೆ. ತುಳಸಿಯ ಮಂಜರಿ ಸಮರ್ಪಿಸಿದರೆ ಉತ್ತಮ. ಅಂದರೆ ಆ ತುಳಸಿಯ ಹೂವ ಇರುವುದು. ಅದೂ ಇಲ್ಲ ಅಂದರೆ ತುಳಸಿಯ ದಳ, ಅದೂ ಇಲ್ಲದೆ ಇದ್ದರೆ ಎಲೆ, ಅದೂ ಇಲ್ಲದೆ ಇದ್ದರೆ ತುಳಸಿಯ ಕಾಷ್ಟ, ಅದೂ ಇಲ್ಲದೆ ಇದ್ದರೆ ತುಳಸಿಯ ಮೃತ್ತಿಕೆ, ಅದೂ ಇಲ್ಲದೆ ಇದ್ದರೆ ತುಳಸಿಯ ಸ್ಮರಣೆಯನ್ನಾದರೂ ಮಾಡಿ ಭಗವಂತನ ಪೂಜೆ ಮಾಡಲೇಬೇಕು ಅಂತ ಶಾಸ್ತ್ರಗಳು ಸಾರಿ ಸಾರಿ ಹೇಳುತ್ತದೆ. ನಾಮ ಸ್ಮರಣ ಅಂತ ಹೇಳುತ್ತಾರೆ. ನಾಮಸ್ಮರಣೆಯಿಂದಲೇ ಈ ಕಲಿಯುಗದಲ್ಲಿ ಅನೇಕ ಪಾಪಗಳು ಪರಿಹಾರವಾಗುತ್ತದೆ. ಅದರಲ್ಲೂ ಈ ತುಳಸಿಯ ಸ್ಮರಣೆ ಮಾಡಿದರಂತೂ ಅತ್ಯುತ್ತಮ, ಪರಮ ಪವಿತ್ರ. ಅಂದರೆ ತುಳಸಿ ಭಗವಂತನಿಗೆ ಎಷ್ಟು ಪ್ರಿಯವಾಗಿರಬೇಕು. ಹೆಜ್ಜೆ ಹೆಜ್ಜೆಗೂ ನಾವು ತುಳಸಿಯ ಮಹತ್ವವನ್ನು ಸ್ಮರಿಸುತ್ತಿರಬೇಕು.
ಬೆಳಗ್ಗೆ ಎದ್ದ ಮೇಲೆ ತುಳಸಿಯ ದರ್ಶನ, ಆ ಮೃತ್ತಿಕೆಯನ್ನು ಮುಖದಲ್ಲಿ ಹಚ್ಚಿಕೊಳ್ಳುತ್ತಾರೆ ಗಂಡಸರು. ಆಮೇಲೆ ಶೌಚಕಾಲದಲ್ಲಿ ಬಳಸಲೇಬೇಕು, ಹಾಗೇ ಪವಿತ್ರರಾಗುತ್ತಾರೆ. ಈಗ ಏನೇನೋ ಆ ಸ್ಯಾನಿಟೈಸರು ಅದು ಇದು ಎಲ್ಲ ಬಂದಿದೆ. ಆದರೆ ನಮ್ಮ ಪ್ರಾಚೀನರು ಶಾಸ್ತ್ರ ಸಿದ್ಧಾಂತ ಹೀಗೆ ಹೇಳಿಕೊಂಡು ಬಂದಿರುವುದು ಅನಾರೋಗ್ಯವನ್ನು ತಡೆದು ಆರೋಗ್ಯವನ್ನು ಹೊಂದಿ ಉತ್ತಮ ಜೀವನವನ್ನು ನಡೆಸಲು ತುಳಸಿಯು ಅತ್ಯಮೂಲ್ಯ. ಪ್ರತಿನಿತ್ಯವೂ ತುಳಸಿ ಪೂಜೆಯನ್ನು ಗಂಡಸರು ಹೆಂಗಸರು ಶಾಸ್ತ್ರವಿಹಿತವಾಗಿ ಏಕೆ ಹೇಳುತ್ತಾರೆ ಅಂದರೆ, ಗಂಡಸರಿಗೆ ಆ ತುಳಸಿಯ ಸ್ಪರ್ಶನೆಯನ್ನು ಮಾಡುವ ಅಧಿಕಾರ ಇದೆ, ಹೆಂಗಸರಿಗೆ ಇರುವುದಿಲ್ಲ. ಏಕೆಂದರೆ ಪತ್ಯಂತರ್ಗತ ಹರಿಯನ್ನೇ ಹೊಂದಿ ಭಗವಾನ್ ಭಗವಂತನನ್ನು ಸಾಧಿಸಬೇಕು. ಗಂಡನು ಮಾಡಿದ ಪೂಜೆಯಲ್ಲಿ ಹೆಂಡತಿಗೆ ಅರ್ಧ ಪಾಲಿದೆ, ಆದರೆ ಮುಟ್ಟುವಂತಿಲ್ಲ. ಏಕೆಂದರೆ ಅದು ಅತ್ಯ ಅತಿ ಪವಿತ್ರ ಶ್ರೇಷ್ಠವಾದದ್ದು. ಗಂಡನು ಪೂಜೆ ಮಾಡಿದರೆ ಹೆಂಡತಿಯು ದೂರದಿಂದ ಆ ಕಾಷ್ಟಕ್ಕೆ ನೀರನ್ನು ಹಾಕಿ ಅರಿಶಿನ ಕುಂಕುಮ ಹೂವನ್ನು ಏರಿಸಿ ನಮಸ್ಕರಿಸಬೇಕು. ತುಳಸಿಯನ್ನು ಹೆಣ್ಣು ಮಕ್ಕಳು ದಯವಿಟ್ಟು ಕೇಳಿಸ್ಕೊಳ್ಳಿ ವೀಕ್ಷಕರೇ, ಪುಟ್ಟ ಮಕ್ಕಳಾಗಲಿ ಹೆಂಗಸರು ಸುಮಂಗಳಿಯರಾಗಲಿ ತುಳಸಿಯನ್ನು ಸ್ಪರ್ಶನೆ ಮಾಡುವಂತಿಲ್ಲ. ತುಳಸಿಯ ಆರೈಕೆ ಮಾಡಬೇಕು, ಅದು ಗಂಡಸರು. ಹಾಕಿದ ತುಳಸಿಯನ್ನು ನೀರಿನಿಂದ ಪೂಜೆ ಮಾಡಿ ಅರಿಶಿನ ಕುಂಕುಮವನ್ನು ಧರಿಸಿದರೆ ಅದೇ ಪುಣ್ಯ ಹೆಣ್ಣು ಮಕ್ಕಳಿಗೆ. ಸರಿ, ಇಷ್ಟೆಲ್ಲ ಮಾಡುವುದರಿಂದ ನಮಗೇನು ಪ್ರಯೋಜನ? ದೇವರು ಈ ಸೃಷ್ಟಿಯನ್ನು ಮಾಡಿದ್ದಾನೆ, ಎಲ್ಲ ಜೀವರನ್ನು ಸೃಷ್ಟಿಸಿದ್ದಾನೆ, ಸಂರಕ್ಷಿಸುವವನು ಅವನೇ. ಈ ತುಳಸಿಯಿಂದ ನಮಗೇನು ಪುಣ್ಯ, ಏನು ಲಾಭ? ಇಷ್ಟೆಲ್ಲ ಆರೋಗ್ಯಕರವನ್ನು ನೀಡುವ ತುಳಸಿ, ಅದಕ್ಕೆ ಒಂದು ಸ್ತೋತ್ರವನ್ನು ಹೇಳುತ್ತಾರೆ. ಯಾದೃಷ್ಟ್ವಾ ನಿಖಿಲಾಗ ಸಂಗಶಮನಿ ಸೃಷ್ಟ್ವಾ ವಪುಃ ಪಾವನಿ ರೋಗಾಣಾಂ ಅಭಿವಂದಿತಾ ನಿರಸನಿ ಸಿಕ್ತಾಂತಕತ್ರಾಸಿನಿ ಪ್ರತ್ಯಾಸಕ್ತಿ ವಿಧಾಯಿನಿ ಭಗವತಃ ಕೃಷ್ಣಸ್ಯ ಸಂರೋಪಿತ ಅಂತ ಹೇಳುತ್ತಾರೆ. ಯಾದೃಷ್ಟ್ವಾ ನಿಖಿಲಾಗ ಸಂಗಶಮನಿ, ಶ್ರೀ ತುಳಸಿಯ ದರ್ಶನ ನಾವು ಮಾಡಿದರೆ ಎಲ್ಲಾ ಪಾಪಗಳು ಆ ತಾಯಿ ಪರಿಹರಿಸುತ್ತಾಳೆ. ಸೃಷ್ಟ್ವಾ ವಪುಃ ಪಾವನಿ, ಶ್ರೀ ತುಳಸಿಯನ್ನು ವಿಹಿತವಾದ ಸಮಯದಲ್ಲಿ ಮಾತ್ರ ಮುಟ್ಟಬೇಕು. ಸ್ಪರ್ಶ ಮಾಡಿದರೆ ನಮ್ಮ ದೇಹ ಪವಿತ್ರವಾಗುತ್ತದೆ, ಅದು ಗಂಡಸರು ಮಾತ್ರ. ರೋಗಾಣಾಂ ಅಭಿವಂದಿತಾ ನಿರಸನಿ, ನಮಸ್ಕರಿಸಿದರೆ ನಮ್ಮ ರೋಗವನ್ನೆಲ್ಲ ಪರಿಹಾರ ಮಾಡುತ್ತಾಳೆ. ಸಿಕ್ತಾಂತಕ ತ್ರಾಸಿನಿ, ತುಳಸಿಗೆ ನೀರು ಹಾಕಿದರೆ ನಮ್ಮ ನಮಗೆ ಬರುವ ಅಪಮೃತ್ಯು ಇತ್ಯಾದಿಗಳನ್ನೆಲ್ಲ ಪರಿಹರಿಸುತ್ತಾಳೆ. ಪ್ರತ್ಯಾಸಕ್ತಿ ವಿದಾಯಿನಿ ಭಗವತಃ ಕೃಷ್ಣಸ್ಯ ಸಂರೋಪಿತ, ಶ್ರೀ ತುಳಸಿಗೆ ತುಳಸಿಯಿಂದ ಅರ್ಚನೆ ಮಾಡುವುದರಿಂದ ನಮಗೆ ತನ್ನ ಪತಿಯಾದ ಶ್ರೀಕೃಷ್ಣನ ಮೇಲೆ ಭಕ್ತಿಯನ್ನು ಕರುಣಿಸುತ್ತಾಳೆ. ಪತ್ಯಂತರ್ಗತ ಹರಿಯನ್ನು ಸೇವಿಸುವುದರಿಂದ ಇದರಲ್ಲೇ ಗೊತ್ತಾಗುತ್ತದೆ, ಮಹಾಲಕ್ಷ್ಮಿ ಸನ್ನಿಧಾನ ಇರುವುದರಿಂದ ಶ್ರೀ ತುಳಸಿ ಮಹಾಲಕ್ಷ್ಮಿ ಅವಿಯೋಗಿ ದಂಪತಿಗಳು ನಮ್ಮ ದಾಂಪತ್ಯವನ್ನು, ಸಾಮಾನ್ಯರ ದಾಂಪತ್ಯವನ್ನು ಶ್ರೀ ತುಳಸಿಯನ್ನು ಸೇವಿಸುವುದರಿಂದ ಕಾಪಾಡುತ್ತಾಳೆ. ಸಾಯಂಕಾಲದ ಹೊತ್ತಿನಲ್ಲಿ ಭಗವಂತನನ್ನು ಪೂಜಿಸಬೇಕು. ಶ್ರೀ ತುಳಸಿಯನ್ನು ಪ್ರತಿನಿತ್ಯ ಹೆಂಗಸರು ಬೆಳಗ್ಗೆಯೂ ಪೂಜಿಸಿದಂತೆ ಸಾಯಂಕಾಲವೂ ಪೂಜಿಸಬೇಕು. ಗಂಡಸರಿಗೆ ಮಾತ್ರ ತ್ರಿಕಾಲ ಸಂಧ್ಯಾವನೆ ಅಂತಿಲ್ಲ. ಹೆಣ್ಮಕ್ಕಳು ಹೆಂಗೆ ಗುರುಮಂತ್ರವನ್ನು ಜಪಿಸಿ ಗುರು ಹಿರಿಯರಿಗೆ ನಮಸ್ಕರಿಸಿ ತುಳಸಿಯನ್ನು ವಂದನೆ ಮಾಡುತ್ತಾರೋ, ಸಾಯಂಕಾಲವು ಶುದ್ಧ ಬಟ್ಟೆಯನ್ನು ಉಟ್ಟುಕೊಂಡು ಮುಖ ತೊಳೆದುಕೊಂಡು ಸೌಮಂಗಲಿಯರು ಕುಂಕುಮ ಧಾರಣೆಯನ್ನು ಮಾಡಿಕೊಂಡು ತುಳಸಿಗೆ ಅರಿಶಿನ ಕುಂಕುಮ ಸುಮಂಗಲ ದ್ರವ್ಯಗಳಿಂದ ಪೂಜಿಸಿ ನಿತ್ಯ ತೃಪ್ತರಾಗಬೇಕು. ಇದು ಹೆಣ್ಣು ಮಕ್ಕಳ ವಿಹಿತ ಕರ್ತವ್ಯ. ಅದರಿಂದಲೇ ಉತ್ಥಾನ ದ್ವಾದಶಿಯನ್ನು ಸಾಯಂಕಾಲವೇ ಮಾಡುತ್ತಾರೆ. ಉತ್ಥಾನ ದ್ವಾದಶಿ ಗಂಡಸರು ದ್ವಾದಶಿಯ ಪಾರಣೆಯಾದ ಮೇಲೆ, ಅದು ಯಾವತ್ತು ಕಾರ್ತೀಕ ಶುದ್ಧ ದ್ವಾದಶಿ ಅಂದರೆ ಪರಮಾತ್ಮನು ಯೋಗ ನಿದ್ರೆಯಿಂದ ಉತ್ಥಾನವಾಗುವ ದಿವಸ. ಅವತ್ತು ದ್ವಾದಶಿಯ ಪಾರಣೆಯಾದ ಮೇಲೆ ಉಪವಾಸವೇ ಇರುತ್ತಾರೆ. ತಿರ್ಗಾ ಪುನಃ ಸಾಯಂಕಾಲ ಪವಿತ್ರರಾಗಿ ಸ್ನಾನವನ್ನು ಮಾಡಿಕೊಂಡು, ಹೆಂಗಸರು ಮಾಡುತ್ತಾರೆ, ಒಂದೊಂದು ಮನೆಯಲ್ಲಿ ಒಂದೊಂದು ಸಂಪ್ರದಾಯ, ಬಟ್ ಗಂಡಸರು ನಿಯಮೇನ ಮಾಡುತ್ತಾರೆ. ಹೆಣ್ಣು ಮಕ್ಕಳು ಸ್ನಾನವನ್ನು ಮಾಡಿಕೊಂಡು ಗುರುಮಂತ್ರ ಇತ್ಯಾದಿ ಜಪಗಳನ್ನು, ತುಳಸಿಯ ಜಪವನ್ನು ಮಾಡಿಕೊಂಡು ಕುಂಕುಮ ಧಾರಣೆಯನ್ನು ಮಾಡಿ ತುಳಸಿಗೆ ನಮಸ್ಕರಿಸಿದ ನಂತರವೇ ಹಬ್ಬದ ಅಡಿಗೆಯನ್ನು ಮಾಡಿ ಆಹಾರವನ್ನು ಸ್ವೀಕರಿಸುತ್ತಾರೆ. ಆದ್ದರಿಂದಲೇ ಅದಕ್ಕೆ ಪ್ರಬೋಧೋತ್ಸವ ಎಂದು ಕರೆಯುತ್ತಾರೆ. ಉತ್ಥಾನ ದ್ವಾದಶಿ ಅಥವಾ ಪ್ರಬೋಧೋತ್ಸವ. ಇದನ್ನು ಹೇಗೆ ಆಚರಿಸಬೇಕು? ಎಲ್ಲರ ಮನೆಯ ಮುಂದೆ ಬೃಂದಾವನದಲ್ಲಿ ತುಳಸಿಯ ಸನ್ನಿಧಾನವಿರುತ್ತದೆ. ಆ ತುಳಸಿಯ ಸನ್ನಿಧಾನಕ್ಕೆ ಹೆಣ್ಣಿನಂತೆ ಅಲಂಕರಿಸಿ, ಏಕೆಂದರೆ ತುಳಸಿಯ ವಿವಾಹ ಹೆಣ್ಣು ಮಕ್ಕಳಿಗೆ ಅತಿ ಸಂಭ್ರಮ. ವಿವಾಹ, ತುಳಸಿ, ಈ ಸಂಭ್ರಮಗಳು, ಹಬ್ಬ, ದೀಪ, ಉತ್ಸವ, ಅಲಂಕಾರಗಳೆಂದರೆ ಹೆಣ್ಣು ಹೆಣ್ಣು ಮಕ್ಕಳು ಒಂದು ಕೈ ಮೇಲಿರುತ್ತಾರೆ. ಇನ್ನ ಮದುವೆ ಅಂತಲೂ ಕೇಳದೆ ಬೇಡ. ಅನಂತರದಲ್ಲಿ ತುಳಸಿಯ ಬೃಂದಾವನವನ್ನು ಮದುವೆ ಹೆಣ್ಣಿನಂತೆ ಅಲಂಕರಿಸಬೇಕು. ಶಾಸ್ತ್ರೋಕ್ತವಾಗಿ ಧಾತ್ರಿಯ ವೃಕ್ಷದ ನೆರಳಿನಲ್ಲಿ ಯಥಾಶಕ್ತಿ ತುಳಸಿಯನ್ನು ಸ್ಥಾಪಿಸಬೇಕು. ತುಳಸಿಯ ಮುಂದೆ ಸಾಲಿಗ್ರಾಮ ಶ್ರೀಕೃಷ್ಣನ ಪ್ರತಿಮೆ ಇಟ್ಟು ಅಂತಃಪಟ, ಮದುವೆ ಹೇಗೆ ಆಗುತ್ತೋ ಎಲ್ಲರ ಮದುವೆ ಸಾಮಾನ್ಯವಾಗಿ ಮದುವೆ ಆಗುವಂತೆ ಶ್ರೀಕೃಷ್ಣ ಮಹಾಲಕ್ಷ್ಮಿಯ ಸನ್ನಿಧಾನದಿಂದ ಉತ್ಥಾನ ದ್ವಾದಶಿ ಎಂದು ಅಂತಃಪಟವನ್ನು ಹಿಡಿದು ಮಂಗಳಾಷ್ಟಕ ಇತ್ಯಾದಿ ಮಂಗಳ ವಾದ್ಯಗಳಿಂದ ಪಠಿಸಿ ಮಂಗಳಧಾರಣೆಯನ್ನು, ಮಾಂಗಲ್ಯ ಧಾರಣೆಯನ್ನು ಮಾಡಿಸಬೇಕು. ನೂತನ ದಂಪತಿಗಳಾದ ಶ್ರೀಕೃಷ್ಣ ತುಳಸಿಯರಿಗೆ ಭಕ್ತಿ ಶ್ರದ್ಧೆಗಳಿಂದ ನಮಸ್ಕರಿಸಬೇಕು. ಹೀಗೆ ಉತ್ಥಾನ ದ್ವಾದಶಿಯನ್ನು ಆಚರಿಸಬೇಕು. ನಲ್ಲಿಕಾಯಿಯ ದೀಪದಿಂದ ಆರತಿ ಮಾಡಬೇಕು. ಅದೇ ಹೇಳುತ್ತಾರೆ, ಕಾರ್ತಿಕ ಮಾಸದಲ್ಲಿ ಹಿಂದಿನ ವರ್ಷದ ನಲ್ಲಿಕಾಯನ್ನು ಉಪಯೋಗಿಸ್ಬೋದು, ಧಾತ್ರಿ ಹವನ ಆದ ಮೇಲೆ ಹೊಸ ನಲ್ಲಿಕಾಯನ್ನು ಬಳಸಬೇಕು. ಈ ಇದಕ್ಕೆ ಯಾಕೆಂದ್ರೆ ಶಾಸ್ತ್ರೋಕ್ತವಾಗಿಯೂ ಆರೋಗ್ಯಕರವಾಗಿಯೂ ಇರಬೇಕು, ಯಾವ ರೋಗ ರುಜಿನಗಳು ಬರಬಾರದು ಅಂತ ಹೊಸ ಬೆಳೆಯನ್ನು ಬಳಸದೆ ಹೋದ ವರ್ಷದ ಬಳಸುತ್ತಾರೆ. ಬಿಟ್ರೆ ಧಾತ್ರಿ ಹವನದ ಪೂಜೆ ಧಾತ್ರಿ ದೇವರಿಗೆ ಸಮರ್ಪಿತವಾದ ಹೋಮದಿಂದ ಬಂದ ಆ ನಲ್ಲಿಕಾಯನ್ನೇ ಸ್ವೀಕರಿಸಬೇಕೇ ಹೊರತು ಹೊಸ ನಲ್ಲಿಕಾಯನ್ನು ಬಳಸಬಾರದು. ನಲ್ಲಿಕಾಯಿಯ ದೀಪದಿಂದ ಭಗವಂತನಿಗೆ ಆರತಿಯನ್ನು ಎತ್ತಿ ಆ ನಲ್ಲಿಕಾಯಿಯನ್ನೇ ಸ್ವೀಕರಿಸಬೇಕು. ಇದು ಉತ್ಥಾನ ದ್ವಾದಶಿಯ ವಿಶೇಷ. ಈಗ ತುಳಸಿಯ ಹಾಡನ್ನು ನೋಡೋಣ. ದಾಸರು ಬೇಕಾದಷ್ಟು ಹಾಡು, ಒಂಬತ್ತು ಹತ್ತು ಹಾಡಿದೆ. ನಿತ್ಯದಲ್ಲೂ ಹೇಳಲೇಬೇಕಾದ ಹಾಡನ್ನು ಕೇಳೋಣ. ಕಲ್ಯಾಣಂ ತುಳಸಿ ಕಲ್ಯಾಣಂ, ಕಲ್ಯಾಣವೇ ನಮ್ಮ ಕೃಷ್ಣ ಶ್ರೀ ತುಳಸಿಗೆ, ಬಲ್ಲಿದ ಶ್ರೀ ವಾಸುದೇವನಿಗೆ. ಕಲ್ಯಾಣಂ ತುಳಸಿ ಕಲ್ಯಾಣಂ. ಮಿಂದು ಮಡಿಯನುಟ್ಟು ಸಂದೇಹವ ಬಿಟ್ಟು ತಂದ ಶ್ರೀಗಂಧಾಕ್ಷತೆ ಪುಷ್ಪಗಳಿಂದ ಸಿಂಧು ಶಯನನ ವೃಂದಾವನದಿ ಪೂಜಿಸೆ ಕುಂದದ ಭಾಗ್ಯವ ಕೊಡುತಿಹಳು. ಕಲ್ಯಾಣಂ ತುಳಸಿ ಕಲ್ಯಾಣಂ. ಅಂಗಳದೊಳಗೆಲ್ಲ ತುಳಸಿ ವನವ ಮಾಡಿ ಶೃಂಗಾರವ ಮಾಡಿ ಶೀಘ್ರದಿಂದ ಕಂಗಳ ಪಾಪವ ಪರಿಹರಿಸುವ ಮುದ್ದು ರಂಗ ಬಂದಿಲ್ಲಿ ತಾ ನೆಲೆಸಿಹನೋ. ಕಲ್ಯಾಣಂ ತುಳಸಿ ಕಲ್ಯಾಣಂ. ಭಕ್ಷ್ಯಭೋಜಂಗಳ ನೈವೇದ್ಯವನಿಟ್ಟು ಲಕ್ಷಬತ್ತಿಯ ದೀಪವನ್ ಹಚ್ಚಿ ಅದು ಕ್ಷಜ ಸಹಿತಾಗಿ ಮಾಡಿದವರಿಗೆ ಸಾಕ್ಷಾತ್ ಮೋಕ್ಷವ ಕೊಡುತಿಹಳೋ. ಕಲ್ಯಾಣಂ ತುಳಸಿ ಕಲ್ಯಾಣಂ. ಉತ್ತಾನ ದ್ವಾದಶಿ ದಿವಸದಂದದಿ ಕೃಷ್ಣ ಉತ್ತುಮಲ ಕುಮಿಗೆ ವಿವಾಹವ ಚಿತ್ತ ನಿರ್ಮಲರಾಗಿ ನಿತ್ಯ ಪೂಜಿಸಿದವರಿಗೆ ಉತ್ತಮ ಗತೀವ ಪುರಂದರ ವಿಠಲ. ಕಲ್ಯಾಣಂ ತುಳಸಿ ಕಲ್ಯಾಣಂ. ಹೀಗೆ ಪುರಂದರದಾಸರು ಉತ್ಥಾನ ದ್ವಾದಶಿಯ ದಿವಸ ಕಲ್ಯಾಣವಾದ ಶ್ರೀ ತುಳಸಿಯ ಕಲ್ಯಾಣದ ಹಾಡನ್ನು ಹೇಳಿದ್ದಾರೆ. ಬೃಂದಾವನಿ ಜನನಿ ವಂದಿಸುವೆ ಸತತ. ಅನೇಕ ಸ್ತೋತ್ರಗಳಲ್ಲಿ ಈ ಸ್ತೋತ್ರವನ್ನು ನಿತ್ಯ ಪಠಿಸಬೇಕು. ಪಾಪಾನಿ ಯಾನಿ ರವಿಸೂನು ಪಟಸ್ಥಿತಾನಿ ಗೋ ಬ್ರಹ್ಮ ಬಾಲ ಪಿತುಮಾತೃ ವದಾದಿಕಾನಿ ನಶ್ಯಂತಿ ತಾನಿ ತುಳಸೀವನ ದರ್ಶನೇನ ಗೋಕೋಟಿ ದಾನ ಸದೃಶಂ ಫಲವಾಪ್ನುವಂತಿ. ಎಲ್ಲರಿಗೂ ಶ್ರೀ ತುಳಸಿ ಜ್ಞಾನ, ಭಕ್ತಿ, ವೈರಾಗ್ಯ, ಆಯಸ್ಸು, ಆರೋಗ್ಯವನ್ನು ಆ ಮಹತಾಯಿ ಶ್ರೀ ತುಳಸಿ ಕರುಣಿಸಲೆಂದು ಪ್ರಾರ್ಥಿಸುತ್ತಾ ಈ ಎರಡು ವಾಕ್ಪುಷ್ಪಗಳನ್ನು ದೋಷವೆಲ್ಲ ನಂದು, ಇನ್ನೆಲ್ಲ ಅದರಲ್ಲೇನಾರು ಸದ್ಗುಣಗಳಿದ್ದರೆ ಗುರು ಹಿರಿಯರದು, ತಂದೆ ತಾಯರದು ಅಂತ ಹೇಳುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣಸ್ತು. ಹರೇ ನಮಃ.
ಅದು ಮಧ್ವರ ಹೃದಯದಲ್ಲಿ ಉಡುಪಿಯಲ್ಲಿ ಸಿಗುತ್ತೆ ಎನ್ನುವ ಏಕೈಕ ಕಾರಣದಿಂದ ಕೃಷ್ಣ ದ್ವಾರಕೆಯನ್ನು ಬಿಟ್ಟು ಉಡುಪಿಗೆ ಬಂದಿದ್ದಾನೆ. ಇದು ನಮ್ಮ ಆಚಾರ್ಯರ ಮಹಿಮೆ.